अरे, चाय बन गई? अरे, क्या बनाया है?
मैंने बनाया कि तुमने? व्हाट्सएप पर ज्ञान ले लेकर सरकार किसने बनाई? चीनी, पत्ती, गैस सब महंगा है, तो बढ़िया चाय कैसे? बोलो। महंगाई का दो जवाब, मेरे विकास का दो हिसाब।
ಯುಗಾದಿ ಹಾಗೂ ರಂಜಾನ್ ಹಬ್ಬಗಳು ರಾಜ್ಯದಲ್ಲಿ ಮಳೆ ಬೆಳೆ ಸಮೃದ್ಧವಾಗಿ ತಂದು ಜನತೆಗೆ ಸುಖ ಶಾಂತಿಯಿಂದ ಜೀವನ ಸಾಗಿಸಲಿ ಎಂದು ಶುಭ ಕೋರಿದ ಶಾಸಕ ನಂಜೇಗೌಡ. ಭಾವೈಕ್ಯತೆಯ ಪ್ರತೀಕವಾಗಿ ಯುಗಾದಿ ಹಾಗೂ ರಂಜಾನ್ ಹಬ್ಬಗಳು ಒಟ್ಟಿಗೆ ಬಂದಿರುವುದು ಸೌಹಾರ್ದವಾದ ಪ್ರತೀಕವಾಗಿದ್ದು, ಹಿಂದೂ ಮುಸ್ಲಿಂ ಸಮುದಾಯ ಒಟ್ಟಿಗೆ ಹಬ್ಬಗಳನ್ನು ಭಕ್ತಿಪೂರ್ವಕವಾಗಿ ಹಾಗೂ ಶಾಂತಿಯಿಂದ ಆಚರಿಸುತ್ತಿರುವುದು ನಮ್ಮ ದೇಶದ ಸಂಪ್ರದಾಯ. ನಾವುಗಳು ಕೋಮುವಾದವನ್ನು ದೂರ ಇಟ್ಟು ಶಾಂತಿ ಸೌಹಾರ್ದತೆಯಿಂದ ನೆಮ್ಮದಿಯಿಂದ ಸುಖ ಶಾಂತಿಯ ಜೀವನ ಮಾಡಬೇಕಾಗಿ ಎಂದರು. ಹಾಗೂ ಅಲ್ಲಾಹುನ ಕೃಪೆಯಿಂದ ಯುಗಾದಿ ಹಾಗೂ ರಂಜಾನ್ ಹಬ್ಬಗಳು ದೇಶ, ರಾಜ್ಯ, ಜಿಲ್ಲೆ ಹಾಗೂ ತಾಲೂಕಿನಲ್ಲಿ ಉತ್ತಮ ಮಳೆ ಬೆಳೆ ಸಮೃದ್ಧವಾಗಿ ಆಗಲಿ, ಜನತೆಗೆ ಸುಖ ಶಾಂತಿಯಿಂದ ಜೀವನ ಸಾಗಿಸಲಿ ಎಂದು ದೇವರಲ್ಲಿ ಪ್ರಾರ್ಥನೆ ಮಾಡಿ ಹಿಂದೂ ಮುಸ್ಲಿಂ ಜನತೆಗೆ ಶುಭಾಶಯಗಳನ್ನು ಶಾಸಕ ಕೆವೈ ನಂಜೇಗೌಡರು.
ಎಲ್ಲ ನನ್ನ ಜಿಲ್ಲೆಯ ಮತ್ತು ನನ್ನ ತಾಲೂಕಿನ ಜನತೆಗೆ ಉಗಾದಿ ಮತ್ತು ರಂಜಾನನ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಇವತ್ತು ಹೊಸ ವರ್ಷ ಉಗಾದಿ ಬಂದಾಯಿತು. ಮತ್ತು ಅದೇ ರೀತಿ ವಿಶೇಷವಾಗಿ ಮುಸ್ಲಿಮ್ಸ್ ಬಾಂಧವರಲ್ಲಿ ಒಂದು ಹೊಸ ವರ್ಷದ ವಿಶೇಷವಾದ ಹಬ್ಬ ರಂಜಾನ್ ಕೂಡ. ಆ ಉಗಾದಿ ಮತ್ತು ರಂಜಾನು ಜೊತೆಯಲ್ಲಿ ಬಂದಿರೋದು ನಮ್ಮ ಹಿಂದೂ ಮುಸ್ಲಿಂ ಬಾಂಧವರು. ಇವತ್ತು ಉಗಾದಿಯಲ್ಲಿ ಸುಮಾರು ಜನ ನಮ್ಮ ಜೊತೆಯಲ್ಲಿ ಆ ಮುಸ್ಲಿಮ್ಸ್ ಬಾಂಧವರು ನಮ್ಮನೆಗೆ ಬಂದು ಹೋಗಿದ್ದು ಕೂಡ ಉಂಟು. ನಾಳೆ ಕೂಡ ಅಷ್ಟೇ, ರಂಜಾನ್ ಹಬ್ಬಲ್ಲಿ ಕೂಡ ಸುಮಾರು ಜನ ನಮ್ಮ ಸ್ನೇಹಿತರುಗಳು ನಮ್ಮ ಹಿಂದೂ ಬಂಧುಗಳನ್ನು ಕೂಡ ಮನೆ ಕರೆದು ಉಂಟು. ಇದು ನಮ್ಮ ಸಂಪ್ರದಾಯ, ನಮ್ಮ ದೇಶದ ಸಂಪ್ರದಾಯ. ಹಿಂದೂ ಮುಸ್ಲಿಮ್ಸ್ ಬಾಯಿ ಬಾಯಿ ಅಂತೇಳಿ ಹೋಗುವಂಥ ಒಂದು ಇತಿಹಾಸ ನಮ್ಮ ಭಾರತ ದೇಶ ಇತಿಹಾಸ. ಇದನ್ನು ಕಾಪಾಡ್ಕೊಂಡು ಹೋಗುವಂಥದ್ದು ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ ಕೂಡ ಆಗಿದೆ. ನಾವು ನಮ್ಮ ದೇಶದಲ್ಲಿ ಶಾಂತಿ ನೆಮ್ಮದಿಯನ್ನು ಕಾಪಾಡಬೇಕಾದ್ರೆ ನಾವೆಲ್ಲರೂ ಒಂದೇ ಅನ್ನೋ ಒಂದು ಹಾದಿಯಲ್ಲಿ ಹೋಗುವಂಥ ಒಂದು ಈ ನಮ್ಮ ಭಾರತ ದೇಶ, ನಾವೆಲ್ಲರೂ ಒಟ್ಟಿಗೆ ಹೋಗೋಣ. ಮತ್ತು ದೇವರು ಈ ಹೊಸ ವರ್ಷ ಉಗಾದಿ ಮತ್ತು ರಂಜಾನನ್ನು ಶುಭಾಶಯ ಕೋರೋ ಜೊತೆಗೆ ಆ ಭಗವಂತ ಅಲ್ಲ ನಮ್ಮ ದೇಶ ಮತ್ತು ನಮ್ಮ ಜಿಲ್ಲೆ ಮತ್ತು ನಮ್ಮ ತಾಲೂಕನ್ನು ಶಾಂತಿ ನೆಮ್ಮದಿಯಿಂದ ಕೂಡಿರಲಿ, ಆ ರೀತಿ ಒಂದು ಆಶೀರ್ವಾದ ಇರಲಿ. ಆ ಜೊತೆಗೆ ವಿಶೇಷವಾಗಿ ಈ ಸಾರಿ ಮಳೆ ಮತ್ತು ಬೆಳೆ ಆಗಲಿ, ಮಳೆ ತೊಂದರೆ ಆಗಿ ಈಗಾಗಲೇ ಕುಡಿಯೋ ನೀರು ಕೂಡ ತೊಂದರೆಗಳಾಗ್ತಾ ಇದೆ. ಆ ದೇವರನ್ನ ಮತ್ತು ಅಲ್ಲಾನ ಕೇಳ್ಕೊಂಡನ ಹೊಸ ವರ್ಷದ ಜೊತೆಯಲ್ಲಿ ಹೊಸ ದಿನಗಳು ಕೂಡ ತರಲಿ ಅಂತ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.